ಒಂದು ಒಳ್ಳೆ ಇಂಟರ್ವ್ಯೂ ಮಾಡಿದೆ ಅನ್ನೋ ಫೀಲ್ ನನಗೂ ಕೂಡ ಇದೆ ಮ್ಯಾಮ್. ಮ್ಯಾಮ್, ಇವಾಗ ಇಷ್ಟೆಲ್ಲ ಇದ್ರಿ ನೀವು, ನಿಮ್ಮ ದರ್ಶನ್ ಅಭಿಮಾನಿ ಕೂಡ ಹೌದು. ಫೈನಲ್ ಕ್ವಶನ್ ಇದು, ವೋಟಿಂಗ್ ಕಡಿಮೆ ಆಗಿ ಹೊರಗೆ ಬಂದೆ ಅಂತ ಅನ್ಸುತ್ತೆ, ಏನಕ್ಕೆ ಹೊರಗೆ ಬಂದೆ ಅನ್ಸುತ್ತೆ ನಿಮಗೆ ಅಂತ? ವೋಟಿಂಗ್ ವಿಚಾರಕ್ಕೆ ಬಂದ ಯಾವ ಥರ ಅಂತ ಇರ್ಬೋದು ನಿಮ್ಮ ಥಾಟ್, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಸುದೀಪ್ ಸರ್ ಹೇಳಿದ್ದನ್ನೇ ಸ್ಟ್ರಾಂಗಾಗಿ ನಂಬಿದೆ.
ಹ್ಮ್ ಹ್ಮ್
ಯಾಕಂದರೆ ಅವರು ಹತ್ತು ವರ್ಷದಿಂದ ಬಿಗ್ ಬಾಸ್ನ ನಡೆಸ್ಕೊಂಡು ಬರ್ತಿದ್ದಾರೆ, ಅವ್ರಿಗೆ ಕರೆಕ್ಟಾಗಿ ಗೊತ್ತಿದೆ ಏನು ನಡೀತಾ ಇದೆ ಏನು ನಡೀತಾ ಇಲ್ಲ ಅಂತ.
ಹೌದೌದು. ಹ್ಮ್ ಗೊತ್ತಿರುತ್ತೆ.
ಸೊ ಅವರ ಮಾತಿನ ಪ್ರಕಾರ ಮೊ ಸಾಮಾನ್ಯ ಇದು ಮೊದಲನೇ ಸಲ ಅಲ್ಲ, ಎಲಿಮಿನೇಷನ್ ರೌಂಡಲ್ಲಿ ಫಸ್ಟ್ ಎಪಿಸೋಡ್, ಯಾವುದೇ ಸೀಸನ್ ಆದರೂ ಫಸ್ಟ್ ಎಪಿಸೋಡಲ್ಲಿ ಕೆಲವು ಗೊಂದಲಗಳು ಈ ಮುಂಚೆನೂ ಕೂಡ ಆಗಿವೆ.
ಹ್ಮ್ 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 ಹ್ಮ್
ಸೊ ಇದು ಕೂಡ ಅದೇ ರೀತಿಯಾದಂಥ ಒಂದು ಕನ್ಫ್ಯೂಷನ್, ಅನ್ಫಾರ್ಚುನೇಟ್ ಥಿಂಗ್ ಅಂತ ಅವ್ರು ಏನು ಹೇಳಿದಾರೋ ಆ ಅನ್ಫಾರ್ಚುನೇಟ್ ಥಿಂಗ್ ನಾನು ಅದನ್ನೇ ಸ್ಟ್ರಾಂಗಾಗಿ ನಂಬಿದ್ದೀನಿ.
ಹ್ಮ್ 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 ಎಸ್ ಮ್ಯಾಮ್, ಇದ್ದಷ್ಟು ದಿನವೂ ಕೂಡ ಅದ್ಭುತವಾಗಿ ಆಟ ಆಡಿದ್ರಿ, ತುಂಬ ಶಿಸ್ತಿನ ಸಿಪಾಯಿ ಥರನೇ ಇದ್ದು ಹೊರಗೆ ಬಂದ್ರಿ. ವಾಯ್ಸ್ ರೈಸ್ ಮಾಡಿದ್ರು ಕೂಡ ಅದು ಏನಿದೆ ರೂಲ್ಸ್ ಅದನ್ನು ಬ್ರೇಕ್ ಮಾಡಬಾರ್ದು ಅಂತ ವಾಯ್ಸ್ ರೈಸ್ ಮಾಡಿದ್ರಿ ಬಿಟ್ಟರೆ ಇನ್ನು ಯಾವ ರೀತಿಯಲ್ಲಿ ಯಾರನ್ನು ನೀವು ಇರಿಟೇಟ್ ಮಾಡಿಲ್ಲ. ನೀವು ಹೇಳ್ದಂಗೆ ನೀವು ಮಾಡಿದಷ್ಟನ್ನು ತೋರಿಸಿದ್ರೆ ನಮಗೆಲ್ಲರೂ ಕೂಡ ಯೂಸ್ ಆಗ್ತಿತ್ತೇನೋ, ಬಟ್ ಅದು ಅದೆಲ್ಲವೂ ಕೂಡ ಟೆಲಿಕಾಸ್ಟ್ ಆಗಿಲ್ಲ ಅಂತ ಕೇಳಿ ನನಗಂತೂ ಬೇಸರ ಆಯಿತು. Thank you so much ma'am. ಇಷ್ಟು ವರ್ಷಗಳ ಕಾಲ ನಟನೆ ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೇಲೂ ಕೂಡ ಪ್ರೀತಿ ಕೊಟ್ಟು ಹೊರಗೆ ಬಂದಿದ್ದೀರಾ, ಸಮಾಜಮುಖಿ ಸೇವೆ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಅದನ್ನು ಹಾಗೆ ಮುಂದುವರಿಸಿ. ನಿಮ್ಮನ್ನು ಪ್ರೀತಿಸುವಂಥ ಅಭಿಮಾನಿಗಳಿಗೆ ಕೊನೆಯದಾಗಿ ನಿಮ್ಮ ಮಾತು.
ನೋಡಿ, ಅಭಿಮಾನಿಗಳು ಅನ್ನೋದು ಅದು ಒಂದೇ ಅನ್ಕಂಡೀಷನಲ್ ಅಂತೀವಿ, ಅಂದರೆ ಅದರಲ್ಲಿ ತುಂಬ ನಿಸ್ವಾರ್ಥ ಇದೆ.
ಹ್ಮ್ ಹ್ಮ್
ಬಾಕಿ ಎಲ್ಲವುದು ಈಗ ನಿಮ್ಮ ಫ್ರೆಂಡ್ಸ್ ಆಗ್ಬೋದು ಅಥವಾ ಫ್ಯಾಮಿಲಿ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಯಾವುದೋ ಒಂದು ಕಾರಣಕ್ಕೆ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ ಅಥವಾ ನಿಮ್ಮನ್ನು ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ಅಭಿಮಾನಿಗಳು ಯಾವುದೇ ಒಂದು ನಿರೀಕ್ಷೆ ಇಲ್ಲದೆ ನಿಮ್ಮನ್ನು ಸಪೋರ್ಟ್ ಮಾಡ್ತಾ ಇರ್ತಾರೆ, ನಿಮಗೆ ಪ್ರೀತಿ ಕೊಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಅಭಿಮಾನಿ ಅನ್ನೋದು ಪಡ್ಕೊಂಡು ಬರಬೇಕು, ಅದು ಒಂದು ವರ ಅಂತ ನಾನು ಅಂದ್ಕೊಳ್ತೀನಿ.
ಹ್ಮ್
ಆ ಪ್ರೀತಿ ವಿಶ್ವಾಸನ ನಮ್ಮ ಕನ್ನಡದ ಅಭಿಮಾನಿಗಳೇನಿದ್ದಾರೆ ಸಾಕಷ್ಟು ಹೃದಯ ತುಂಬಿ ನನಗೆ ನೀಡಿದ್ದಾರೆ, ಬೆಂಬಲ ಕೊಡ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ನಾನು ಚಿರಋಣಿ ಅಂತ ಅಷ್ಟೇ ಹೇಳ್ತೀನಿ. ಹಾಗೆ ವೀಕ್ಷಕರಿಗೂ ಕೂಡ ಏನು ಹೇಳ್ತೀನಿ ಅಂತಂದರೆ, ನೀವು ಯಾವುದೇ ರಿಯಾಲಿಟಿ ಶೋ ನೋಡಬೇಕಾದ್ರೆ ಇವ್ರು ನನಗೆ ಗೊತ್ತು, ಇವ್ರಿಗೆ ಓಟ್ ಹಾಕಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವ ಸ್ಪರ್ಧಿಗೆ ಆ ಅರ್ಹತೆ ಇದೆ, ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಅನ್ನೋದನ್ನು ನೋಡಿಕೊಂಡು ಓಟ್ ಹಾಕಬೇಕು. ಯಾಕಂದರೆ ಅಲ್ಲಿ ಒಳಗಡೆ ಏನು ನಡೀತಾ ಇದೆ ಅಲ್ಲಿರೋರ್ಗಿಂತ ಹೆಚ್ಚಾಗಿ ಹೊರಗಡೆ ಬಂದು ಹೊರಗಡೆಯಿಂದ ನೋಡೋರಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
ನನಗೇನೆ ನೆನ್ನೆ ಮೊನ್ನೆಯಿಂದ ನೋಡ್ತಾ ಇರುವಾಗ ನನ್ನ ಬೆನ್ನ ಹಿಂದೆ ಏನೇನು ನಡೆದಿದೆ ನಾನು ನೋಡಿದೆ.
ಹ್ಮ್ ಹ್ಮ್
ನನ್ನನ್ನು ಅಣಕಿಸೋದಾಗಲಿ ಅಥವಾ ನಾನು ಮಾಡೋದನ್ನು ಅಲ್ಲಗಳೆಯೋದಾಗಲಿ, ಎಲ್ಲರ ಮುಂದೆ ಅದನ್ನು ಕೆಟ್ಟದಾಗಿ ಬಿಂಬಿಸೋದಾಗಲಿ ಅವೆಲ್ಲ ನಡೆದಿದೆ.
ಹ್ಮ್ ಹ್ಮ್
ಅದನ್ನು ನಾನು ಮನೆಗೆ ಬಂದಮೇಲೆ ನೋಡಿದಾಗ ಗೊತ್ತಾಯಿತು.
ಹ್ಮ್
ಆವಾಗ ಅನಿಸಿದ್ದು, ಪ್ರೇಕ್ಷಕರು, ನಮ್ಮ ವೀಕ್ಷಕರು ಎಲ್ಲದನ್ನು ನೋಡ್ತಾ ಇದ್ದಾರೆ, ಅದನ್ನು ನೋಡಿ ಸಪೋರ್ಟ್ ಮಾಡಿದ್ರೆ ಒಳ್ಳೆಯದು ಅಂತ ನನಗನ್ನಿಸ್ತು.
ಹ್ಮ್
ಅದನ್ನು ದಯವಿಟ್ಟು ಮುಂದುವರಿಸಿ.
Yes ma'am. Yes ma'am.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.